ಬೆಳಗ್ಗೆಯಿಂದಲೇ ತಾಯಿಯ ದರ್ಶನಕ್ಕೆ ಜನರ ದಂಡು ಆಗಮಿಸ್ತಾ ಇದೆ. ಅದೇ ರೀತಿ ನಮ್ಮೊಂದಿಗೆ ಆ, ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾಗಿರುವಂತಹ ಮಾಲ್ತೇಶ್ ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್, ತಾಯಿಯ ಭವ್ಯ ದರ್ಶನವನ್ನ ಪಡ್ಕೊಂಡು ಬಂದಿದ್ದೀರಾ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ದೇವಿಯ ದರ್ಶನ ಹೇಗಾಯ್ತು, ಹೇಗೆ ಅನಿಸ್ತಾ ಇದೆ ಸರ್?
shivamogga ದ ಜನತೆಗೆ ಮೊದಲನೇದಾಗಿ ಶ್ರೀ ಕೋಟೆ ಮಾರಿಕಾಂಬ ದೇವಿಯ ಜಾತ್ರೆಯ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಸಾಗರ ಸಿರ್ಸಿ ಮಾರಿಕಾಂಬದ ಸರಿಸಮಾನವಾಗಿ ಇವತ್ತು shivamogga ದ ಕೋಟೆ ಮಾರಿಕಾಂಬ ಮೊದಲನೇ ದಿವಸ ಇವತ್ತು ಹನ್ನೆರಡನೇ ತಾರೀಕಿಂದ ಹದಿನಾರನೇ ತಾರೀಕಿನವರೆಗೂ ಕೂಡ ಈ ಒಂದು ಇಡೀ ಜಾತ್ರೆ shivamogga ದಲ್ಲಿ ನೆರವೇರಲಿದೆ. ಈ ಕಾರ್ಯಕ್ರಮಕ್ಕೆ, ಈ ಒಂದು ಜಾತ್ರೆಗೆ ಸುಮಾರು ಸುತ್ತಮುತ್ತಲಿನ ನಾಲ್ಕೈದು ಜಿಲ್ಲೆಗಳಿಂದ ಸಹಸ್ರ ಸಹಸ್ರ ಸಂಖ್ಯೆಯ ಭಕ್ತಾದಿಗಳು ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಕೋಟೆ ಮಾರಿಕಾಂಬ ದೇವಿಯ ಮೊದಲನೇ ದಿವಸದ ದರ್ಶನ ಮಾಡಿಕೊಂಡು ನಿಜವಾಗ್ಲೂ ಕೂಡ ಒಂದು ರೀತಿಯಾದ ಪುಳಕಿತ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಮತ್ತೊಂದು ಕೋಟೆ ಮಾರಿಕಾಂಬೆಯ ದೇವಿಯಲ್ಲಿ ವಿನಂತಿಯನ್ನು, ನಾಡಿಗೆ ಒಳ್ಳೆಯ ಮಳೆ ಬೆಳೆ ಆಗಲಿ ಮತ್ತು ಸಮೃದ್ಧಿ ಆಗಲಿ ಅಂತೇಳಿ ತಾಯಿಯಲ್ಲಿ ಇವತ್ತು ಎಲ್ಲರೂ ಕೂಡ ಪರವಾಗಿ ಬೇಡ್ಕೊಂಡು ಇವತ್ತು ಆ ಕೋಟೆ ಮಾರಿಕಾಂಬೆ ದೇವಿಯ ದರ್ಶನಕ್ಕೆ ನಾವೆಲ್ಲರೂ ಕೂಡ ಪಾತ್ರರಾಗಿದ್ದೀವಿ ಅಂದರೆ ನಿಜವಾಗ್ಲೂ ಕೂಡ ಧನ್ಯರಾಗಿದ್ದೀವಿ ಅಂತ ಹೇಳಲಿಕ್ಕೆ ಬಯಸ್ತಿದ್ದೀನಿ.
ಕೇಳಿದ್ರಲ್ಲ, ಈ ರೀತಿ ತಾಯಿಯ ದರ್ಶನವನ್ನ ಪಡೆದು ತುಂಬಾ ಸಂತೋಷವಾಗಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium twenty four into seven.